ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲಯನ್ ಕುಮಾರ್. ನೋಡಿ, ಬೆಳಗ್ಗೆ ಮೈಸೂರಿನ ಕೋರ್ಟ್ ಮುಂಭಾಗದಲ್ಲಿ ಹೋಟ್ಲಿಗೆ ಬಂದಿದ್ದೀನಿ. ಇವತ್ತು ನಮ್ಮ ರುದ್ರಾಶ್ರಮದಲ್ಲಿ ಆ, ನಮ್ಮ ಅಡಿಗೆದವರು ಕೈ ಕೊಟ್ಟರು. ಅಂದ್ರೆ ಅವರಿಗೆ ಅನಾರೋಗ್ಯದ ಸಮಸ್ಯೆಯಿಂದ ಇವರು ಹೋಟೆಲ್ ಬಂದೆ. ಬೆಳಗ್ಗೆ ಉಚಿತವಾಗಿ ನಮ್ಮ ಹೋಟೆಲ್, ನಮ್ಮ ಆಶ್ರಮದಲ್ಲಿರುವಂಥ ಎಲ್ಲ ವೃದ್ಧರಿಗೆ ಉಚಿತವಾಗಿ ಕೊಟ್ಟರು. ನಮ್ಮ ಸ್ನೇಹಿತರು ಆ, ಕುಮಾರ್ ಅಲ್ಲ, ವಿಜಯ್ ವಿಜಯ್ ಕುಮಾರ್ ಅಂತ. ಆ ಎಷ್ಟೇ ಇವರಲ್ಲಿ ಹೋಟೆಲ್ಗಳಲ್ಲಿ ಮಿಕ್ಕಿದ್ರೆ ಕಂಟಿನ್ಯೂಸ್ ಆಗಿ ನಮ್ಮ ರುದ್ರಾಶ್ರಮಕ್ಕೆ ಸುಮಾರು ಎರಡು ಮೂರು ಆಶ್ರಮಗಳಿಗೆ ಆ, ಸತತವಾಗಿ ಅಂದ್ರೆ ಕಂಟಿನ್ಯೂಸ್ ಆಗಿ ಇವ್ರು ಕೊಡ್ತಿರುವಂತ ಆಹಾರ. ಆ ಭಗವಂತ ಇವ್ರಿಗೂ, ಇವ್ರು ಯಾವಾಗ್ಲೂ ಇವರೆಲ್ಲ ವರ್ಕರ್ಸ್ಗಳು, ಆದ್ರೆ ಇವರಲ್ಲಿ ಓನರ್ಗೂ ಇವ್ರಿಗೂ ಏನು ವ್ಯತ್ಯಾಸ ಇಲ್ಲ, ಒಂದು ಸರಿಸಮವಾಗಿ ಕೆಲಸ ಮಾಡ್ತಾರೆ. ಆದ್ರೆ ಒಳ್ಳೆ ಇಡ್ಲಿ, ಸಾಂಬಾರು, ಪ್ರತಿ ಒಂದೊಂದು ತಿಂಡಿಗಳು ನೋಡಿ. ಇವರು ಒಳಗಡೆ ಇದ್ದಾರೆ ಭಟ್ರುಗಳು ಇವರೆಲ್ಲ ನೋಡಿ, ಅವರು ವರ್ಕ್ ವರ್ಕ್ ಮಾಡ್ತಾರೆ. ಇವ್ರಿಗೆಲ್ರಿಗೂ ಹೇಳ್ತೀನಿ, ಯಾಕಂದ್ರೆ ನಮ್ಮ ಕಾರ್ ಬಂದ ತಕ್ಷಣ ನಮ್ಮ ರುದ್ರಾಶ್ರಮಕ್ಕೆ ಎಲ್ಲ ಊಟಗಳ ವ್ಯವಸ್ಥೆ ಮಾಡಿ ಆ ಬಾಕ್ಸ್ಗಳನ್ನ ನಾನು ಎತ್ತಕ್ಕೆ ಬಿಡೋದಿಲ್ಲ, ಎಲ್ಲರೂ ಅವರೇ ತಗೊಂಬಂದು ಇಲ್ಲಿ ಒಳ್ಳೆ ಊಟ ಸಿಗ್ತದೆ. ಕೋರ್ಟ್ ಮುಂಭಾಗ ಅನೇಕ ವಕೀಲರು, ಪೊಲೀಸ್ ಆರಕ್ಷಕರು ಹಾಗೂ ಇಲ್ಲಿ ಕೋರ್ಟ್ಗಳಿಗೆ ಕೇಸ್ ಹಾಕಿರೋ ತುಂಬಾ ಜನ ತಿಂಡಿ ತಿಂದಿರ್ತೀರಾ. ಒಳ್ಳೆ ಊಟ ಕೊಡ್ತಾರೆ. ಆ ಭಗವಂತ ತಂಡದವರಿಗೆ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕರ್ನಾಟಕ.